ನಿರೀಕ್ಷಣಾ ಜಾಮೀನು ನೀಡಲು ನ್ಯಾಯಾಲಯ ನಿರಾಕರಿಸಿದ ಬೆನ್ನಲ್ಲೇ ಜೆಡಿಎಸ್ ಶಾಸಕ hd. ರೇವಣ್ಣ ಅವರನ್ನ ಎಸ್ಐಟಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಜೆಡಿಎಸ್ ರಾಷ್ಟ್ರೀಯ ಘಟಕದ ಅಧ್ಯಕ್ಷ ಎಚ್.ಡಿ. ದೇವೇಗೌಡ ಅವರ ಪದ್ಮನಾಭನಗರದಲ್ಲಿರುವ ಮನೆಯಲ್ಲಿ hd. ರೇವಣ್ಣ ವಾಸ್ತವ್ಯ ಹೂಡಿದ್ರು. ಜಾಮೀನು ನಿರಾಕರಣೆ ಬೆನ್ನಲ್ಲೇ ಎಸ್ಐಟಿ ಅಧಿಕಾರಿಗಳ ತಂಡ ದೇವೇಗೌಡ ಅವರ ಮನೆಗೆ ಹೋಗಿತ್ತು. ಮನೆ ಹೊರಗೆ ಹಾಗೂ ಒಳಗೆ ಹಲವು ನಿಮಿಷ ಶೋಧ ನಡೆಸಿತು. ಅಂತಿಮವಾಗಿ hd. ರೇವಣ್ಣ ಅವರು ಮನೆಯಲ್ಲಿರೋದು ಖಾತ್ರಿ ಮಾಡಿಕೊಂಡು ಎಸ್ಐಟಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಇನ್ನು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆಯೊಬ್ಬರು ನೀಡಿರುವ ಅತ್ಯಾಚಾರದ ದೂರಿಗೆ ಸಂಬಂಧಪಟ್ಟಂತೆ hassan ದಲ್ಲಿರುವ ಸಂಸದರ ನಿವಾಸಕ್ಕೂ ಕೂಡ ಶನಿವಾರ ಸಂಜೆ ಭೇಟಿ ನೀಡಿದ ಎಸ್ಐಟಿ ತಂಡ ಸ್ಥಳದ ಮಹಜರು ನಡೆಸಿತು. ನಿವಾಸದ ಹಾಲ್ ಮೇಲ್ಭಾಗದಲ್ಲಿರುವ ಕೋಣೆಗಳಿಗೆ ತೆರಳಿ ಪರಿಶೀಲನೆ ನಡೆಸಿದೆ. ವಿಡಿಯೋದಲ್ಲಿರುವ ದೃಶ್ಯಾವಳಿಗಳು ಹಾಗೂ ಕೋಣೆಯಲ್ಲಿ ಚಿತ್ರಣಗಳನ್ನು ಹೋಲಿಕೆ ಮಾಡಿ ನೋಡಲಾಯಿತು. ಅಲ್ಲದೆ ಪ್ರಜ್ವಲ್ ಅತ್ಯಾಚಾರ ನಡೆಸಿದ್ದಾರೆ ಎನ್ನಲಾದ ಕೋಣೆಯ ಪ್ರತಿಭಾಗವನ್ನ ತಂಡ ಪರಿಶೀಲನೆ ನಡೆಸಿದೆ.